ಕಾಮಾಕ್ಷಮ್ಮ, ನನ್ನ ಮಾತು ಕೇಳಿ ನೀವು. ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಮಾತ್ರ ನನ್ನ ಪ್ರಾಣ ಹೋದ್ರು ನನ್ನ ಗಂಡನ ಮಾತ್ರ ನಿಮ್ಮ ಜೊತೆ ಕಳ್ಸಲ್ಲ. ಅಮ್ಮ ಅಮ್ಮ, ಬಾಯಿ ಮುಚ್ಕೊಂಡಿರೋ. ನಾನು ಹೋಗಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು. ಏನು ನಿಂದು ರೋದನೆ? ಹಾಂ, ಮನೆಯೊಳಗೆ ವಸ್ತುಗಳೆಲ್ಲ ಕಳ್ತನ ಮಾಡೋದು, ಬೇರೆ ಹೆಂಗ್ಸಿಗೆ ತಗೊಂಡು ಕೊಡೋದು, ಇದಾ ಕಿತಾಪತಿ ನಿನ್ ಗಂಡಂದು? ಹಾಂ, ಒಂದೆರಡು ದಿವಸ ಜೈಲಲ್ಲಿ ಬಿದ್ದರೆ ಬುದ್ಧಿ ಬರ್ತೈತೆ. ನಾನೇ ಹೋಗಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು. ರಘು ರಘು, ಇವು ಒಂದೇ ಒಂದು ಸರಿನಪ್ಪ, ಇವು ಒಂದೇ ಒಂದು ಸರಿ ಕ್ಷಮಿಸ್ಬಿಡು ನಿಮ್ಮಪ್ಪನ. ಅಮ್ಮ, ನೀನು ಮರ್ತೋಗಿರ್ಬೋದು, ನಾನು ಮರ್ತೋಗಿಲ್ಲ. ಅವತ್ತು ಬಾವಿ ಹತ್ರ ಬಿದ್ದಿದ್ನಲ್ಲ, ಹಾಂ, ಅರ್ಧ ರಾತ್ರಿಯಲ್ಲಿ ಒಳಗಡೆ ಕರ್ಕೊಂಡು ಹೋದ್ರಲ್ಲ, ಅವತ್ತು ನೀನು ಇದೇ ಮಾತು ಹೇಳಿದ್ದು, ಇನ್ನೊಂದ್ಸತಿ ತಪ್ಪು ಮಾಡಲ್ಲಪ್ಪ, ತಪ್ಪು ಮಾಡಿದ್ರೆ ನಾನು ಇರ್ತೀನಿ ಅಂತ. ತಿರ್ಗಾ ಅದೇ ಯಥಾ ಪ್ರಕಾರ. ಏನಮ್ಮ ಇದು? ನನಗೆ ತಲೆ ಎತ್ಕೊಂಡು ತಿರ್ಗ್ಬೇಕಾ ಏನೋ? 6 ತಿಂಗಳು ವರ್ಷ ನಾವು ಜೈಲಲ್ಲಿ ಬಿದ್ದಿದ್ರೆ ದುರಂಕಾರ ಕಮ್ಮಿ ಆಗ್ತೈತೆ. ಅವಾಗ ಬಂದು ನಾಯಿ ಥರ ಬಿದ್ದಿರ್ತಾನೆ. ರಘು, ಇದು ಒಂದೇ ಒಂದ್ಸರಿ, ಒಂದೇ ಒಂದ್ಸರಿ ನಂಗೆ ಅವಕಾಶ ಕೊಟ್ಬಿಡಪ್ಪ, ಒಂದೇ ಒಂದ್ಸರಿ. ನೀನು ನನ್ನ ಮಗನ ಆದರೂ ಪರವಾಗಿಲ್ಲ, ನಿನ್ನ ಕಾಲು ಬಿದ್ದು ಬಿಡ್ತೀನಪ್ಪ, ಇದು ಒಂದೇ ಒಂದ್ಸರಿ ಅವಕಾಶ ಕೊಡು. ಆಗಲ್ಲಮ್ಮ, ಆಗಲ್ಲ. ಹಂಗನ್ಬೇಡಪ್ಪ, ಹಂಗನ್ಬೇಡ. ಇಲ್ಲ, ಇವತ್ತು ದೇವ್ರ ಮನೆಗಿಂದ ಬೆಳ್ಳಿ ಸಾಮಾನು ಕಳ್ತನ ಮಾಡ್ಕೊಂಡದ, ನಾಳೆ ನಮ್ಮೆಲ್ಲರ ಮೇಲೂ ಕಲ್ಲಾಕ್ಬಿಟ್ಟು ತಲೆ ಮೇಲೆ ಹಾಂ ಇರೋ ಬರೋ ದುಡ್ಡು ಒಡವೆ ಎಲ್ಲ ಎತ್ಕೊಂಡದ್ದು ಯಾರು ನಮ್ಮ ಕೇಳೋದು ನಾವು? ಯಾರನ್ನ ಕೇಳೋದು? ಇಲ್ಲಪ್ಪ, ಹಂಗೆಲ್ಲ ಮಾಡಲ್ಲ. ಈ ಒಂದೇ ಒಂದು ಅವಕಾಶ ಕೊಟ್ಬಿಡಪ್ಪ, ಒಂದೇ ಒಂದು ಅವಕಾಶ ಕೊಡೋ ರಘು. ನಾನು ಸೆರಗಟ್ಕೊಂಡು ಬೇಡ್ಕೊಂತ ಇದ್ದೀನಿ, ಈ ಒಂದೇ ಒಂದು ಅವಕಾಶ ಕೊಡೋ ರಘು. ಇವರು ಇಷ್ಟೊಂದು ರಿಕ್ವೆಸ್ಟ್ ಮಾಡಿದ್ಮೇಲೆ ನಾನು ಹೇಳ್ತಾ ಇದ್ದೀನಿ, ಹೆಂಗೂ ಕಂಪ್ಲೇಂಟ್ ಕೊಟ್ಟಿರೋದು ಹಂಗೆ ಇದೆ. ಏನಾದರೂ ಪ್ರಾಬ್ಲಮ್ಮು ಕಿರಿಕ್ ಮಾಡಿದ್ರೆ ನನಗೆ ಬಂದೇಳು, ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀನಿ ನಾನು. ಒಂದು ವರ್ಷ ಇಲ್ಲ 2 ವರ್ಷ ಜೈಲಲ್ಲೇ ಬಿದ್ದಿರ್ಬೇಕು. ಇಲ್ಲ ಸಿಂಚನ, ಇವಾಗೆ ಕರ್ಕೊಂಡೋಗು, ಕರ್ಕೊಂಡೋಗು. ನನಗಂತೂ ಆ ಊರಲ್ಲಿ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ, ಆ ಥರ ಕೆಲಸ ಮಾಡ್ತಾರೆ ನಮ್ಮಪ್ಪ. ನಾನು ಹೇಳ್ತಾ ಇದ್ದೀನಲ್ಲ, ಕಂಪ್ಲೇಂಟ್ ಕೊಟ್ಟಿರೋದು ನನ್ನ ಹತ್ರನೇ ಇರಲಿ. ಇದೇ ಥರ ಕಿರಿಕ್ ಮಾಡಿದ್ರೆ ಬರ್ತೀನಿ ಮತ್ತೆ. ನಿಮ್ಮಮ್ಮ ಅಡ್ಡ ಬಂದ್ರು ಇಲ್ಲ ಬಿಡಲ್ಲ, ದೇವರೇ ಅಡ್ಡ ಬಂದ್ರು ಬಿಡಲ್ಲ. ನಡೀರಿ ನಸೀರ್. ಯಾಳಾದವನಿಂದ ನಂಗೆ ಅವಮಾನ ಅಲ್ಲಮ್ಮ? ಯಾಕಮ್ಮ ನಂಗೆ ಈ ಹಿಂಸೆ ಕೊಡ್ತಾ ಇದೀಯ ನೀನು? ಒಂದೇ ಒಂದ್ಸರಿ ಬಿಟ್ಬಿಡಪ್ಪ, ಒಂದೇ ಒಂದ್ಸರಿ ಬಿಟ್ಬಿಡು. ಥು ಥು, ನೀನು ಮಾಕ ಮುಚ್ಚೋಗ, ನಿನ್ನ ಎದುರು ಬಿಟ್ಟೋಗ, ನಿಂಗೆ ಬರ್ಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗ. ಅಯ್ಯೋ ಮುಂಡೆ ಮಗನೇ, ನಿನ್ನಿಂದ ನನ್ನ ಮಕ್ಳಿಗೆ ನೆಮ್ಮದಿ ಇಲ್ಲಲ್ಲೋ, ನೆಮ್ಮದಿ ಇಲ್ಲ ನೋಡೋ. ಬಾಯ್ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತಂದ್ರೆ ಹೆಂಗೂ ಕಂಪ್ಲೇಂಟ್ ಕೊಟ್ಟವನಂತೆ. ನೀನು ಇದೇ ಕಿತಾಪತಿ ಮಾಡಿದ್ಯಾ ಅಂದ್ರೆ ನಾನೇ ಹೋಗಿ ಪೊಲೀಸರನ್ನ ಕರ್ಕೊಂಬರ್ತೀನಿ. ಒಂದು ವರ್ಷನ ಇಲ್ಲ 2 ವರ್ಷನ 3 ವರ್ಷನ ಅಲ್ಲೇ ಸಾಯ್ಬೇಕು ನೀನು. ನೀನೇನಾಗಲ್ಲ ಸತ್ರ ಏಣ ಎತ್ಕೊಂಬರ್ತೀನಿ ನಾನು. ನೀನು ಮಾಕ ಮುಚ್ಚೋಗ. ಯಾಕೋ ನನ್ನ ಮಕ್ಳಿಗೆ ಇಷ್ಟ ಅವಮಾನ ಮಾಡ್ತಾ ಇದೀಯಾ? ಏನೋ ನಿನ್ ಕತ್ತಿದ್ದು? ಮನೆಗೆ ನಾವು ಒಂದು ವಸ್ತು ಕಳ್ತನ ಆಗೋದಂದ್ರೆ ಅದು ನಿನ್ನ ಮೇಲೆ, ನಿನ್ನ ಮೇಲೆ. ನೋಡಿ ಇವಾಗ ಹೇಳ್ತಾ ಇದ್ದೀನಿ, ಆ ಗುಂಡಿ ಸುದ್ದಿಗೆ ಹೋಗೋದು, ಅವ್ರ ಸುದ್ದಿಗೆ ಹೋಗೋದು, ಇವ್ರ ಸುದ್ದಿಗೆ ಹೋಗೋದು ಮಾಡಿದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಅಯ್ಯ ಏನಪ್ಪ ಗೌಡ, ಅಯ್ಯಯ್ಯ ಈ ಪಾಟಿಗೆ ಬಿಡ್ತಾ ಇದೀಯಾ? ಅಲ್ಲ ಚಿಕ್ಕ ಗುಂಡಿಗೆ ಯಾಕ ದುಡ್ಡು ಎತ್ಕೊಂಡು ಕೊಟ್ಟಿರೋದು ನೀನು?
ಮಾವು ಬಾಯ್ ಮುಚ್ಕೊಂಡು ಹೋಗಮ್ಮ ನೀನು.
ಬರ್ಕಂತ್ರಿ ಮುಂಡೆ ಮಗನ್ ಬಿಡು ನೀನು, ಏನೇನು ಕಮ್ಮಿ ಆದವನಲ್ಲ.
ಹಾಂ, ನಂಗೆ ಯಾರು ಸವಾಸನೂ ಬೇಡ. ನಾನಾಯ್ತು ನನ್ನ ಕೆಲಸ ಆಯಿತು ಅಷ್ಟಾಗೆ ನೋಡ್ಕೊಬೇಕು. ನಾನಾಯಿತು ನನ್ನ ಕೆಲಸ ಆಯಿತು ಅಷ್ಟೇ ನೋಡ್ಕೊಬೇಕು. 5,000 ಸರೋಜಿ ಹತ್ರ ಇದೆ, ಇಸ್ಕೊಂಬರ್ಬೇಕು. ಬಿಡಲ್ಲ ಅವನ್ನ, ಹಿಡಿದು ಅವಳ ಹತ್ರ 5,000 ವಸೂಲು ಹಾಕೇಬೇಕು.
ಯಾರಿದ್ದೀರಾ? ಗುಂಡಮ್ಮ? ಲೇ ಯಾಕೆ ಯಾಕೆ ಹೇಳೋ, ಏನು ಹಂಗೆ ಮಾತಾಡ್ತಾ ಇದೀಯಾ? ಅಲ್ಲ ದೇವ್ರೆ ಅಂತ ನಾನು ನಡು ಮುಟ್ಕೊಂಡು ಬಿಟ್ಟಿದ್ದೀನಿ, ಬಂದ್ಬಿಟ್ಟು ನಾನು ಮಲ್ಕೊಂಡಿರೋ ಜಾಗದಾಗ ಹೆಂಗ ಕೂತಿದ್ಯಾ? ಒಳ್ಳೆ ಎಮ್ಮಾರಿ ಕೂತಂಗೆ. ಏ ಮುಸ್ಲೆ, ನಿನ್ ಎಷ್ಟು ಅಷ್ಟು ನೋಡ್ಕೊಬೇಕು. ಮಾತಾಡಿದ್ಯ ಅಂದ್ರೆ ನೋಡೋದು ಚೆನ್ನಾಗಿರಲ್ಲ. ಯಾಕೆ ತಿಂದು ಜಾಸ್ತಿ ನಿಂಕ? ಅದಕ್ಕೆ ಕಣ್ಣುಗಳು ಹಂಗೆ ಕಂಡಿದ್ಯಾ? ಅದೇ ನಮ್ಮ ಮೆಡ್ರಾಸ್ ಕಾಯಿಲೆ ಅಂತ ಬರೋದು ನಮ್ಮ ಕಾಲದಾಗ, ಅದೆಲ್ಲ ಬಂದಿರ್ಬೇಕು, ಅದಕ್ಕೆ ಗುಡ್ಡು ಗ್ಲಾಸ್ ತಪ್ಪ ಊದ್ಕೊಂಡಿರೋದು. ಏಯ್ ಮುಸ್ಲೆ, ಏಯ್ ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು ನಿಂಕ? ಮೂತಿ ಮಕ್ಕ ಒಡ್ದೋಗ್ಬಿಡ್ಬೇಕು. ಏನು ಮುಸ್ಲಿ ಅಂತ ಇದೆಯಾ? ಅತ್ತೆ ನಮ್ಮ ಮರ್ಯಾದೆ ಇಲ್ಲೇ ನಿಂಕೇನೆ ಮರ್ಯಾದೆ ಕೊಡೋದು ನಾನು? ಹೋಗೆ ಊಟ ಎತ್ಕೊಂಬ ಹೋಗೆ. ಊಟನೂ ಇಲ್ಲ, ಯಾತ್ರದ್ದು ಇಲ್ಲ. ದೊಡ್ಡವರು ಚಿಕ್ಕವರು ನಮ್ಮ ಮರ್ಯಾದೆ ಇಲ್ಲ. ಇವಳಿಗೇನೋ ಬಂದ್ಬಿಟ್ಟು ತಡಿ ಒತ್ಕೊಂಡೋಗೋದು, ಮನೆಗೆ ಕೆಲಸ ಮಾಡ್ಬೇಕು ಅಂತ ಕಾಲು ಬಿದ್ದವಳೆ ಕಾಲು ಮುಂದೆ. ಮುಸ್ಲಿ ನೋಡು, ಏಟಿಗೆ ತಿಂತೀಯಾ? ಏಯ್ ಕಂಡಿದ್ದೀನಿ, ಕೂತ್ಕಳೆ ಕೂತ್ಕ, ಕಂಡಿದ್ದೀನಿ. ಓಹೋ ಎಷ್ಟು ಮಾತಾಡ್ತಾಳ ಏನು ಇವಳು ವಯಸ್ಸು ಹುಡುಗಿ, ಮುಸ್ಲಿ ಆಗೋದೇ ಇಲ್ಲ. ನೋಡು, ನಿನ್ ಸೊಸೆ ಸಾವಿತ್ರಿ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡಕ್ ಬಂದಿದ್ದಿ ಅಂದ್ರೆ ನಿನ್ನ ವಾಂಚಿ ಬಿಸಾಕ್ತೀನಿ. ಅವಳ ಅಮಾಯಕಳು, ಅವಳಿಗೇನು ತಿಳಿಯಲ್ಲ. ಹಾಗಂತ ಮನೆಯೆಲ್ಲರೂ ಸೇರ್ಕೊಂಡು ಅವಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ? ನನ್ನ ಸೊಸೆ ಸಾವಿತ್ರಿ ನೀನೇ ಅವಳೇ? ನೀನೇ ಅಲ್ಲ ಸಾವಿತ್ರಿ? ಸಾವಿತ್ರಿ ಅಲ್ಲ, ಸಾವಿತ್ರಿ ಅಲ್ಲ. ಲೇ ಇಟ್ಕೊಂಡು ಎತ್ಕೊಂಬಂದಿದ್ದೀನಿ ಅಂದ್ರೆ ಸರಿಯಾಗಿ ಬರ್ತೀನಿ ನಿಂಕ. ಲೇ ಅಂಬುಜಿ, ಏನೇ ನಿಂದು? ಏನಮ್ಮ ಸಾವಿತ್ರಿ ಅಲ್ಲ ಅಂದಲ್ಲ ಅಂತಂದ್ರೆ ನೀನ್ ಯಾರಮ್ಮ? ನಾನು ಯಾರನ್ನ ಅಂತೀನಿ ನಿನ್ಗೆ ಯಾಕ? ನಾನು ರಾತ್ರಿಯಿಂದ ಊಟ ಕೇಳ್ತಾ ಇದ್ದೀನಿ, ಊಟ ತಂದ್ಕೊಡ್ತಾ ಇಲ್ಲ ನೀವು. ನನಗೆ ಊಟ ಬೇಕು. ಹ್ಞೂ ತಂದ್ಕೊಡ್ತೀನಿ ರಮ್ಮ, ತಂದ್ಕೊಡ್ತೀನಿ ಇರು. ಹೋದಲ್ಲ ಅಮ್ಮನ, ಅಮ್ಮನ ಕಾಲ್ ಕೆಳಗ ಒಂದ್ 100 ಸತಿ ನುಗ್ಗು, ಹಂಗನ ಬುದ್ಧಿ ಬರ್ತದೇನ ಸಿತ್ರಂಗಿ ನೀನು. ಏಯ್ ಅವಳು ನಮ್ಮ ಮಕ್ಕಳು, ಅವಳ ಬೆನ್ನಿಂದ ಹುಟ್ಟಿರೋ ನಾನು. ನಿನಗೆ ನೋಡಿದ್ರೆ ಈ ದುರ್ಬುದ್ಧಿ, ಆಯಮ್ಮನ್ ನೋಡಿದ್ರೆ ಆ ಬುದ್ಧಿ. ಏಯ್ ಹೋಗಲ್ಲ, ಮಾನವ ಕೂತ್ಕೊಂಡ ಸರ ಇಲ್ಲ ಎಗ್ಗಿಸಿ ಒದ್ ಬಿಡ್ತೀನಿ. ಅಯ್ಯೋ ನೀನು ಹೊಟ್ಟೆ ಹುಟ್ಟೋಗ, ನಿನಗೇನೋ ಒಟ್ನಾಗ ನನ್ನ ಕೈ ಕಚ್ಚರ ಐತೆ. ಎದ್ದು ಬಂದಿದ್ದೀನಂದ್ರೆ ನೋಡಿ ಏನು ಮಾಡ್ತೀನೋ ನನಗೆ ತಿಳಿದು. ಮಾನವಾಗ ದೂರ ನಿಂತ್ಕೊ. ಏನೇ ಮಾಡ್ತೀಯಾ, ಏನು ಮಾಡ್ತೀಯ ಅಂತ? ಏನೋ ಮನೆ ಸೊಸೆ ಅಲ್ಲ ಅಂತ ಗೌರವ ಕೊಟ್ರೆ ಎಷ್ಟೇ ನೀನು ಮಾತಾಡೋದು, ಎಷ್ಟು ನೀನು ಮಾತಾಡೋದು? ಲೇ ಮುಸ್ಲಿ ನೋಡು, ಮಾನವಾಗಿ ತೋರ್ಸರೆ, ಇಲ್ಲ ಅಂತಂದ್ರೆ ವಾಂಚಿ ಬಿಸಾಕ್ತೀನಿ. ಮಾನವಾಗಿರೋ ಜಾಗ ಖಾಲಿ ಮಾಡು ಇಲ್ಲಿಂದ, ಜಾಗ ಖಾಲಿ ಮಾಡೋ. ಒಂದು ನಿಮಿಷ ನಮ್ಮ ಮನೆಗೆ ಇರ್ಕುಡ್ ನೀನು, ಇರ್ಕೂಡ್ದಂದ್ರೆ ಇರ್ಕೂಡ್ದು, ಜಾಗ ಖಾಲಿ ಮಾಡು. ಇವಳ್ಗ ಒಳ್ಳೆ ಮಾತಾಗ ಹೇಳಿದ್ರೆ ಆಗಲ್ಲ. ಲೇ ಕೆಳಕ್ ಬಿಟ್ರೆ ಸರಿ, ಮಾನವಾಗಿಲ್ಲ ಅಂದ್ರೆ ಬೀಳ್ತಾವ್ ನಿನ್ ಕೆಟಗ್ಲ. ಒಲೆ ಮುಸ್ಲಿ, ಎಷ್ಟು ನಿಂದು ಗಾಂಚಲೆ? ಹಾ ಎಷ್ಟೇ ನಿಂದು ಗಾಂಚಲೆ? ಮಾತಾಡ ಮಾತಾಡ. ಅವಳ್ಕ ಚೆನ್ನಾಗಿಲ್ಲಮ್ಮ ಇವಾಗ, ಬಿಟ್ಬಿಡಮ್ಮ ಕೆಳಕ ನಡುವೆ ತೀರ್ಮಾನ ಬಿಡ್ದು ಹೋಗ್ಬಿಟ್ಟಾತು. ಅಯ್ಯೋ ಅಮ್ಮ ತಾಯಿ, ನಮ್ಮಮ್ಮ ನೀನು ಯಾರೋ ನಂಗೆ ತಿಳಿದೆ, ಬಿಟ್ಬಿಡೆ ಅವಳನ್ನ, ಅವಳಿಗೆ ಚೆನ್ನಾಗಿಲ್ಲ. ಇಲ್ಲ ಇರಮ್ಮ ಅಜ್ಜೆ, ಇವಳ್ದು ಬಲೆ ಗಾಂಚಲೆ ಆಗೋಗ್ಬಿಟ್ಟದೆ, ಬಲೆ ಗಾಂಚಲೆ ಆಗೋಗ್ಬಿಟ್ಟದೆ.
ಲೇ ನಿನ್ ಮಗ್ ಮುಚ್ಚೋಗ ಸರೋಜ, ಬರ ಇಲ್ಲೇ. ಏನಮ್ಮ ನಿಂದು ರಾವಡಿ ಅನ್ನಕ ಮಾಡಿ ಮಾಡಿ ಈ ಕೊಂಪೆಗ್ ಸಾಕಾಗ್ಬಿಟ್ಟದೆ. ಬಿರಿನ ಬಾರೆ. ಏಯ್ ಮಾನವ ಕೆಳಕಿಲ್ಸ, ನಿಧಾನವಾಗಿ ನಿಧಾನವಾಗಿ ನಿನ್ನ ಕೆಳಕ ಇಳಿಸ್ತೀನಿ. ಲೇ ಸರೋಜಿ ಬಾರ, ಬಿರಿ ನಂಗೆ ಇಳಿಸ್ಕೊ ಬಾರೆ. ಅದೆಲ್ಲ ಕುತ್ಕೊಂಡಿದ್ಯಾ ಇಳ್ಸ್ಕೊಳಕ? ಹಾ, ಅಯ್ಯೋ ಇವಳು ಕಂತೆ ಪುರಾಣ ಎಲ್ಲ ಹೇಳ್ಬೇಕಮ್ಮ. ಬಾರ ಬಿರಿನ. ಏನೋ ಆಗೋಗದಮ್ಮ ಇವ್ರು ಬುರ್ಕುನು, ಏನೋ ಆಗೋಗದು. ಬರ್ತಾ ಇದ್ದೀನಿ ರೇ, ಬರ್ತಾ ಇದ್ದೀನಿ ರೇ. ಅಕ್ಕ ಅಕ್ಕ ಅದ್ಯಾಕಕ್ಕ ನಮ್ಮ ಅತ್ತೆನ ಅಷ್ಟು ಮೇಲೆ ತಿಳ್ಕೊಂಬಿಟ್ಟಿದ್ಯಾ? ನಿಮ್ಮ ಅತ್ತೆದು ಜಾಸ್ತಿ ಆಗ್ಬಿಟ್ಟದೆ. ಅವಳು ಇವತ್ತು ಎರಡು ಪೀಸ್ ಮಾಡೋವರ್ಗು ನನಗೆ ನೆಮ್ಮದಿ ಇಲ್ಲ. ಹೌದೇನಾ? ಪೀಸ್ ಮಾಡ್ತೀಯಾ? ಹೆಂಗೆ ಉದ್ದುಡ್ಡನ ಅಡ್ಡಡ್ಡನ? ಅಡ್ಡಡ್ಡ. ಇವಾಗ ಕೆಳಕ್ಕೆ ಹಾಕೊಂಡು ನಾನು ತೊಡೆಕ್ ಹಾಕೊಂಡು ಲೊಟ್ಟಂತ ಮುರಿದ್ರೆ ಆ ಕಡೆ ಅರ್ಧ ಹೋಗ್ಬೇಕು, ಈ ಕಡೆ ಅರ್ಧ ಹೋಗ್ಬೇಕು. ಅಯ್ಯೋ ಹಂಗೆಲ್ಲ ಮಾಡ್ಬೇಡ ಕಲ್ದಿರಕ್ಕ, ನಾನು ಬೋಲೆ ಬೇಮೆ ಇಟ್ಕೊಂಬಿಟ್ಟಿದ್ದೀನಿ ನಮ್ಮ ಅತ್ತೆ ಮೇಲೆ. ಹಂಗೆಲ್ಲ ಮಾಡ್ಬೇಡ, ಹಂಗೇನ ಮಾಡ್ಗಿಟ್ಬಿಟ್ಟೆ ಕೋ, ಹಂಗೆಲ್ಲ ಮಾಡ್ಬೇಡ ಕೋ, ಪಾಪ ನಮ್ಮ ಅತ್ತೆ. ಅಯ್ಯೋ ನಿನ್ ಮಕ್ ಮುಚ್ಚೋಗ ಇಳಿಸ್ಕೊಳ್ಳ ಕೆಳಕ. ಲೇ ಸರೋಜ, ನಂಗೆ ದಿಗ್ಲಾತದ ಕೆಳಕ್ ಹಾಕ್ಬಿಟ್ರೆ ಅಷ್ಟಷ್ಟು ನಡು ಸರೋಗದೆ, ಅದು ಮುರಿದೋತದೆ. ಏ ನಿನ್ ಮಕ್ ಮುಚ್ಚ ನಡುಕ್ ಬೆಂಕಿಕ್ಕ, ಅವಳು ಸಾಯ್ಸಾಕ್ತೀನಿ ಅಂತಾಳೆ ಅತ್ತೆ. ಅಯ್ಯೋ ಇಳಿಸ್ಕೊಳ್ರೆ ಯಾಕ ಇಳಿಸ್ಕೊಳೆ ಅಕ್ಕ. ಅದ್ಯಾಕ ಮುಂದಕ್ ಮುಂದಕ್ ಬರ್ತಾ ಇದೀಯಾ? ಕತ್ತಿಡ್ಕೊಂಡು ಹೋಗಿ ಲೊಟ್ಟಂತ ಮುರಿತೀನಿ, ಮುರಿದೋಗ್ಬಿಡ್ಬೇಕು. ಏ ಬೇಡಕೋ, ಹಂಗೆಲ್ಲ ಮಾಡ್ಬೇಡಕೋ. ನಮ್ಮ ಅತ್ತೆ ಮೇಲೆ ಬರೀ ಬೆಮಿಕೊಂಡಿದ್ದೀನಿ ನಾನು. ನಮ್ಮ ಅತ್ತೆಗೆ ಬರೋ ಆಸ್ತಿ ಎಲ್ಲ ನಂಗೆ ಬರ್ಬೇಕು ಅಂತ. ಕೋ ನಿಧಾನವಾಗಿ ಕೆಳಕಿಳಿಸ್ಬಿಡಕ್ಕ ನಮ್ಮ ಅತ್ತೆನ. ಇವಾಗ ಏನೋ ಹಂಗ್ ನಡುವ ಸರೋಗದೆ, ಇನ್ ನೀನ್ ಕೆಳಕ್ ಹಾಕಿದ್ರೆ ನಡುವು ಮುರಿದೋತದೆ. ನಡುಕೋಸ ಕೆಳಕಾಗ್ತಾ ಇಲ್ಲ ಹೇಳದ್ನಲ್ಲ, ತೊಡೆಕ್ ಹಾಕೊಂಡು ಸಿಗಿಳಿದ್ದೀನಿ ಅಂದ್ರೆ ಆ ಕಡೆ ಅರ್ಧ ಈ ಕಡೆ ಅರ್ಧ ಬಿದ್ದೋಗ್ಬಿಡ್ಬೇಕು. ನಾನು ಹೇಳದ್ ಮಾತು ಕೇಳಿದ್ರೆ ಈ ಮನೆಗೆ ಎಲ್ಲರೂ ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಾನಿದ್ದೀನಲ್ಲಕ್ಕ, ನಾನಿದ್ದೀನಿ ಈ ಮನೆಗ. ಏಸು ಕತ್ತೆ ಹ್ಞೂ ದುಡಿಯಕ್ ನಾನಿದ್ದೀನಿ. ನಿಂಗೆ ಏನು ಬೇಕು ಹೇಳಕ್ಕ, ಎಲ್ಲ ಮಾಡಿರ್ತೀನಿ. ಒಂದ್ ದೊಡ್ಡ ಬೇಸನ್ ತುಂಬ ಅನ್ನ, ಒಂದ್ ಬಕೆಟ್ ತುಂಬ ಸಾರು ಎತ್ಕೊಂಡ್ ಬರ್ಬೇಕು ನೀನು. ಅಯ್ಯೋ ನೀನು ಬಾಸ್ಕುಲ ಏನು ಅಷ್ಟು ತಿನ್ಬಿಡ್ತೀಯ ನೀನು? ತಿಂತೀನ ಬಿಡ್ತೀನ ಅದೆಲ್ಲ ನಿಂಗೆ ಬೇಡ, ನನಗೆ ಬೇಕು ಅಷ್ಟೇ. ಅಯ್ಯೋ ಇವಾಗ ಒಂದು ವರ್ಷ ಅಕ್ಕಿಗೆ ಅನ್ನ ಮಾಡಿ ಒಂದು 6 ಮುದ್ದೆ ಇಟ್ಟು ಕಳ್ಸಿದ್ದೀನಿ, ಅಷ್ಟು ಸಾಲಲ್ಲ? ಇಲ್ಲ ನನಗೆ ಸಾಲಲ್ಲ. ಅಮ್ಮ ತಾಯಿಯೇ, ನಿಂಗೆ ಒಂದು ಬೇಸನೆಲ್ಲ ಬೇಕಾದ್ರೆ ಒಂದು ಬಂಡಿನೇ ಅನ್ನ ಮಾಡಿರ್ತೀನಿ. ನನ್ನ ತಂಗಿ ನೆಲಕ್ಕೆ ಬಿಟ್ಟು ಬಿಡಮ್ಮ, ಬಿಟ್ಟು ಬಿಡೆ ತಾಯೇ. ಅಯ್ಯೋ ನಿಮ್ಮ ಮಕ್ಳು ಮುಚ್ಚೋಗ ನಾನು ನಿಧಾನವಾಗಿ ಇಳಿಸ್ಕೊಂಡ್ರೆ ಅಂದ್ರೆ ಹರಿಕತೆ ಪುರಾಣ ಹೇಳ್ತಾ ಇದ್ರಲ್ಲೇ ಸರೋಜ, ನಿಮ್ಮ ಮಕ್ ಮುಚ್ಚ ನಿಂಕಿನ್ನ ಜಾಸ್ತಿ ಒಡವೆ ಇಸ್ಕೊಡ್ತೀನಿ, ನನ್ನ ಕೆಳಕ್ಕೆ ಇಸ್ಕಳೆ. ನಿಮ್ಮ ಮಾವನ್ ಕೇಳಿ ಇನ್ನೂ 1 ಎಕರೆ ಜಾಸ್ತಿ ಇಸ್ಕೊಡ್ತೀನಿ, ಇಸ್ಕಳೆ. ನನ್ನ ಕೆಳಕ್ಕೆ ಕೆಳಕ್ಕೆ ನಾಗಿಗ್ಬಿಟ್ಟಾಳು. ನಡುವು ಇವಾಗ ಮುರಿದೋಗದ, ಅದನ್ನ ಮುರಿದೋದ್ರೆ ಅಷ್ಟೇ, ನಾನು ದೇಕನ್ ದೇಕನ್ ಓಡಾಡ್ಬೇಕು ನಾನು. ಸರೋಜ ಅತ್ತೆ ಏನತ್ತೆ? ನಿನ್ನ ಮಕ್ ಮುಚ್ಚೋಗ ನನ್ನ ಕೆಳಕ್ಕೆ ಇಸ್ಕಳೆ. ಮುಂದಕ್ಕೆ ಬಂದಿದಿ ಅಂದ್ರೆ ಬೀಳ್ತಾವೆ ಏಟಕ್ ನಿಂಕ. ಅಕ್ಕೋ ನಿಂಕೂನು ಕೊಡ್ತೀನಿ, ನಿಂಕೂನು ಕೊಡ್ತೀನಿ ದುಡ್ಡು ಕಾಸು ಎಲ್ಲನೂ. ನಮ್ಮ ಅತ್ತೆ ನಿಧಾನವಾಗಿ ಕೆಳಕ್ಕೆ ಇಳಿಸ್ಬಿಡಕ್ಕ, ನಿಧಾನವಾಗಿ ಶಬ್ದನೇ ಬರ್ಕುಡ್ದು ಹಂಗೆ ಕೆಳಕ್ಕೆ ಇಳಿಸ್ಬೇಕಕ್ಕ ನಮ್ಮ ಅತ್ತೆನ. ಪಾಪ ವಯಸ್ಸಾಗ್ಬಿಟ್ಟದಕ್ಕೋ ನಮ್ಮ ಅತ್ತೆಕ. ಅಯ್ಯೋ ಇಳಿಸೆ ಅಮ್ಮ ಕೆಳಕ, ಕೆಳಕ್ಕಿಳಿಸೆ.
ನತನರುವೆ ಬಿಟ್ಟುವರತೆ ಬರಪಾಯಿ ತೀವವನು ಅಂತುತಿ ನತನರುವೆ ಬಿಟ್ಟುವರತೆ ಬರಪಾಯಿ ತೀವವನು.
ಅಬುರಮ್ಮ, ದೇವಮ್ಮ, ಅಬುರು ಕೆಳಕ ಅಬುರು. ಅಂತದಿ ಕನ್ನಡ ಮುರವಿಲೆ, ಅಬುರು, ಅಬುರು ನೀನ.
ಅಯ್ಯೋ, ಇವಳು ಹೆಂಗೆ ಹೇಳ್ತಾವಳು ನೋಡು.
ಬನ್ನಿಡು, ಕೊಳಕ ಬನ್ನಿಡು. ಮುಂದುವರಿಯುವುದು.